ನೀವು 500 ಮರಿ ಮಾಡ್ಬೇಕಂದ್ರೆ ವಿತ್ ಮೆಟ್ರಿಯಲ್ ಗಿಟ್ರಿಯಲ್ ಎಲ್ಲ ಹಿಡಿದು 56,000 ರೂಪಾಯಿ ಆಗುತ್ತೆ ಸರ್.
ಹ್ಞೂ 56,000.
ಮೆಟ್ರಿಯಲು, ಡೆಲಿವರಿ, ಮರಿ, ಒಂದು ಚೀಲ ಬ್ಯಾಗ್ ಫೀಡು ಎಲ್ಲ ಕುಡಿಸಿನೇ ಔಷಧಿ ಗಿಷಧಿ ಕುಡಿಸಿದ್ರೆ ಹಾ ಎಲ್ಲ ನಮ್ಮ ಹತ್ರ 50,000 ರೂಪಾಯಿ, 56,000 ರೂಪಾಯಿ ಇದೆ.
ಹ್ಞೂ ಹ್ಞೂ ಅದು ನಿಮ್ಮ ಹತ್ರ ತಗೊಂಡ್ರೆ? ಹ್ಞೂ ಹ್ಞೂ 56,
ನಾವು 50,000 ರೂಪಾಯಿಗೆ ನಿಮ್ಮ ಚಾನಲ್ನಿಂದ ಬಂದ್ರೆ 50,000 ರೂಪಾಯಿಗೆ ನಾವು ಕೊಡ್ತೀವಿ ಸರ್.
50,000. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದ್ ದಿನದ ಮರಿ ಬೇಕಾದ್ರೆ, ಒಂದ್ ದಿನದ ಮರಿ ನೀವು 500 ಮರಿ ನಮ್ಮ ಕಡೆ ತಗೋತೀರಿ ಅಂದ್ರೆ ಫೀಡು, ಮೆಟ್ರಿಯಲು, ಡ್ರಿಂಕರ್ ಫೀಡ್ ಅದಕ್ಕೆ ಏನೇನ್ ಬೇಕು ನಿಮ್ ಚಾನಲ್ ಥ್ರೂ ಬಂದ್ರೆ ನಾವು 25,000 ಕೊಡ್ತೀವಿ ವಿತ್ ಡೆಲಿವರಿ.
ಹ್ಞೂ ಇನ್ ಕೇಸ್ ಅಣ್ಣ, ಈಗ ಕೋಳಿ ನಾನು ಸಾಗಿಸ್ತಿರ್ಬೇಕಾದ್ರೆ ಮಧ್ಯದಾಗೆ ಒಂದು 50 100 ಕೋಳಿ ಸತ್ತು ಅನ್ಕೋಣ, ಅವಾಗ ಏನು ಮಾಡೋದಣ್ಣ?
ಹಾ ಸರ್, ಓಕೆ ಓಕೆ. ಟ್ರಾನ್ಸ್ಪೋರ್ಟ್ ಒಳ್ಳೆ, ಟ್ರಾನ್ಸ್ಪೋರ್ಟ್ ಅಲ್ಲಿ ಒಳ್ಳೆ ಕ್ವಶನ್ ಕೇಳಿದ್ರು ನೀವು.
ಹಾಂ ಹಾಂ
100, 200, 500 ಅಲ್ಲ, ಅದು 1000 ಮರಿ ಡ್ಯಾಮೇಜ್ ಆದ್ರೂ ನನ್ನ ರೆಸ್ಪಾನ್ಸಿಬಿಲಿಟಿ.
ಹ್ಞೂ
ನಾ ರೈತರಿಗೆ ಯಾವುದೇ ತೊಂದರೆ ಕೊಡಲ್ಲ ಸರ್. ರೈತರಿಗೆ ಹೋಗಿ ಇಳಿಸು ಮಟ್ಟ, ಅವ್ರು 500 ಬುಕ್ ಮಾಡಿದ್ರೆ 500 ಪಾಯಿಂಟ್ ಮಾಡಿಕೊಳ್ಳೋ ಮಟ್ಟ ನಂದೇ ರೆಸ್ಪಾನ್ಸಿಬಿಲಿಟಿ. ಟ್ರಾನ್ಸ್ಪೋರ್ಟ್ ಅಲ್ಲಿ 100, 200, 50 ಡ್ಯಾಮೇಜ್ ಆದ್ರೆ ನಂದು ನಾ ಟೇಕ್ ಕೇರ್ ಮಾಡ್ತೇನೆ, ನಾನ್ ಮಾಡ್ಕೋತೀನಿ ಸರ್.
ನೀವೇ ರಿಪ್ಲೇಸ್ ಮಾಡಿಕೊಡ್ತೀರಾ? ಹ್ಞೂ ಹ್ಞೂ ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಏನು ತಗೊಳಲ್ಲ?
ನನ್ನ ಒಳಗೆ ಲೆಸ್ ಮಾಡಿ ಏನು ಕಾಸ್ಟ್ ಮಾಡಲ್ಲ ಸರ್, ಅದು ನನ್ನ ಮೇಲೆ ಬರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ.